ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರದಲ್ಲಿ ರಾಜ್ಯಮಟ್ಟದ ಯೋಗಾಸನ ಕ್ರೀಡಾ ಚಾಂಪಿಯನ್ 2025ಕ್ಕೆ ಚಾಲನೆ. 475 ಸ್ಪರ್ಧೆಗಳಿಂದ 8 ವೇದಿಕೆಯಲ್ಲಿ ಯೋಗ ಸಾಧನೆ. ರಾಮನಗರ ಉದ್ಯಾನವನದಲ್ಲಿ ನಗರಸಭೆಯಿಂದ ಪರಿಸರ ದಿನಾಚರಣೆ. ಕರ್ನಾಟಕ ರಾಜ್ಯ ಅಮೇಚೂರ್ ಯೋಗ ಸ್ಪೋರ್ಟ್ಸ್ ಅಸೋಸಿಯೇಷನ್ ಬೆಂಗಳೂರು, ಜಿಲ್ಲಾ ಯೋಗಾಸನ ಕ್ರೀಡಾ ಅಸೋಸಿಯೇಷನ್ ಹಾಗೂ ಸಾಗರ ಬಳಸ್ಕೋಡು ಶ್ರೀ ಗುರುಕುಲ ಯೋಗ ಕೇಂದ್ರದ ಆಶ್ರಯದಲ್ಲಿ ರಾಜ್ಯಮಟ್ಟದ ಯೋಗಾಸನ ಕ್ರೀಡಾ ಚಾಂಪಿಯನ್ಶಿಪ್ 2025 ಇಲ್ಲಿನ ಈಡಿಗರ ಸಮುದಾಯ ಭವನದ ಶ್ರೀಧರ ಪ್ರಣೀತ ಯೋಗ ವೇದಿಕೆಯಲ್ಲಿ ನಡೆಯುತ್ತಿದೆ. ರಾಜ್ಯದ 27 ಜಿಲ್ಲೆಗಳಿಂದ 475 ಯೋಗ ಸ್ಪರ್ಧಿಗಳು ಪಾಲ್ಗೊಂಡಿದ್ದಾರೆ. ಈ ಪೈಕಿ 230 ಪುರುಷರು ಮತ್ತು 245 ಮಹಿಳಾ ಸ್ಪರ್ಧಿಗಳಿದ್ದಾರೆ. 8 ವರ್ಷದಿಂದ 90 ವರ್ಷದವರೆಗಿನ ಸ್ಪರ್ಧಿಗಳು ಭಾಗವಹಿಸಿದ್ದು ವಿಶೇಷ. ಶುಕ್ರವಾರ ಸಂಜೆ ಸ್ಪರ್ಧೆಯ ಉದ್ಘಾಟನೆ ಕರ್ನಾಟಕ ರಾಜ್ಯ ಅಮೇಚೂರ್ ಯೋಗ ಸ್ಪೋರ್ಟ್ಸ್ ಅಸೋಸಿಯೇಷನ್ ಅಧ್ಯಕ್ಷ GN ಕೃಷ್ಣಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಇದೇ ವೇದಿಕೆಯಲ್ಲಿ ವಿವಿಧ ಕ್ಷೇತ್ರದ ಸಾಧಕರನ್ನು ಸನ್ಮಾನಿಸಲಾಯಿತು ಕೂಡ. ಈ ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನದಲ್ಲಿ ವಿಜೇತರಾದ ಯೋಗಪಟುಗಳು ರಾಷ್ಟ್ರಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆ. ಕಳೆದ 2 ದಿನಗಳಿಂದ ಮುಖ್ಯ ವೇದಿಕೆಯೂ ಸೇರಿ 8 ವೇದಿಕೆಯಲ್ಲಿ ಸ್ಪರ್ಧೆ ನಡೆಯುತ್ತಿದೆ. ನಾಳೆ ಬಹುಮಾನ ವಿತರಣಾ ಕಾರ್ಯಕ್ರಮ ನೆರವೇರಲಿದೆ. ಈ ಕುರಿತು ಅಸೋಸಿಯೇಷನ್ ಅಧ್ಯಕ್ಷ GN Krishnamurthy ಅವರು ಸಂಪೂರ್ಣ ಮಾಹಿತಿ ನೀಡಿದ್ದಾರೆ. ಅಲ್ಲದೆ ವಿವಿಧ ಯೋಗ ಸ್ಪರ್ಧೆಗಳು ತಮ್ಮ ಸ್ಪರ್ಧೆಯನ್ನು ನೀಡಿರುವ ಝಲಕ್ ಕೂಡ ಇಲ್ಲಿದೆ.
ನಮ್ಮ ಕರ್ನಾಟಕ ರಾಜ್ಯದ ಹೆಮ್ಮೆಯ ಕರ್ನಾಟಕ ರಾಜ್ಯ ಅಮೆಚ್ಯೂರ್ ಯೋಗ ಸ್ಪೋರ್ಟ್ಸ್ ಅಸೋಸಿಯೇಷನ್ ವತಿಯಿಂದ ಈಗ 6ನೇ ತಾರೀಕಿನಿಂದ 8ನೇ ತಾರೀಕು ಜೂನ್ನಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ವಿಜೃಂಭಣೆಯಿಂದ ಕರ್ನಾಟಕ ರಾಜ್ಯ ಯೋಗಾಸನ ಸ್ಪೋರ್ಟ್ಸ್ ಲೀಗ್ 2025 ಸ್ಪರ್ಧೆಗಳು ಅತಿ ವಿಜೃಂಭಣೆಯಿಂದ ಪಾರದರ್ಶಕವಾಗಿ 8 ವರ್ಷದ ಮಕ್ಕಳಿಂದ ಹಿಡಿದು 60ಕ್ಕಿಂತ ಮೇಲ್ಪಟ್ಟ, ಅಂದರೆ 93 ವರ್ಷದ ವಯೋವೃದ್ಧರ ಸ್ಪರ್ಧಿಗಳು ಸಹ ಸ್ಪರ್ಧಿಸುತ್ತಿರುವಂತಹ ಒಂದು ಅಮೋಘವಾದ ಯೋಗ ಸ್ಪರ್ಧೆಗಳು ನಡೀತಾ ಇದೆ. 27 ಜಿಲ್ಲೆಗಳಿಂದ 475 ಸ್ಪರ್ಧಿಗಳು ಭಾಗವಹಿಸ್ತಾ ಇದ್ದಾರೆ. ಅದರಲ್ಲಿ 230 ಪುರುಷರು ಹಾಗೂ 245 ಮಹಿಳೆಯ ಸ್ಪರ್ಧಿಗಳು ಭಾಗವಹಿಸ್ತಾ ಇದ್ದಾರೆ. ರೆಫ್ರೀಸ್ ಎಕ್ಸಾಮಿನೇಷನನ್ನು ಆನ್ಲೈನಲ್ಲಿ ಕಂಡಕ್ಟ್ ಮಾಡಿದ್ವಿ. ಅದಕ್ಕೆ 43 ಜನ ಎಕ್ಸಾಮ್ನ ತಗೊಂಡ್ರು. ಅದರೊಳಗಡೆ 34 ಜನ ಉತ್ತೀರ್ಣರಾಗಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾವಲ್ಲಿ ಪ್ರಶಸ್ತಿ ಪತ್ರಗಳನ್ನು ನೀಡ್ತಾ ಇದ್ದೇವೆ. ಹಾಗೂ ಮೊದಲ 3 ಸ್ಥಾನಗಳನ್ನು ಏನು ಪಡಿತಾರೆ, 8ರಿಂದ 10, 10ರಿಂದ 12, ಹೀಗೆ ನಮ್ಮಲ್ಲಿ ಸುಮಾರು 15 ವಿಭಾಗಗಳು ಪುರುಷರಿಗೆ ಹಾಗೂ 15 ವಿಭಾಗಗಳು ಮಹಿಳೆಯರಿಗೆ ಇದೆ. ಒಟ್ಟು 30 ವಿಭಾಗಗಳಲ್ಲಿ ನಾವು ಮೊದಲನೇ ಸ್ಥಾನಕ್ಕೆ ಚಿನ್ನದ ಪದಕ, ಎರಡನೇ ಸ್ಥಾನಕ್ಕೆ ಬೆಳ್ಳಿಯ ಪದಕ, ಮೂರನೇ ಸ್ಥಾನಕ್ಕೆ ಕಂಚಿನ ಪದಕವನ್ನು ನೀಡ್ತಾ ಇದ್ದೇವೆ. ನಮ್ಮಲ್ಲಿ ಕರ್ನಾಟಕದ, ಅದರಲ್ಲೂ ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆಯ ಸಾಗರದ ಮಕ್ಕಳು ನಮ್ಮ ಕರ್ನಾಟಕಕ್ಕೆ ಈಗ ಕಳೆದ 3 ವರ್ಷಗಳಿಂದ ಸತತವಾಗಿ ನಮಗೆ ಚಿನ್ನದ ಪದಕ ಹಾಗೂ ಬೆಳ್ಳಿಯ ಪದಕಗಳನ್ನು ರಾಷ್ಟ್ರೀಯ ಮಟ್ಟದಲ್ಲಿ ತರ್ತಾ ಇದ್ದಾರೆ. ಈ ಒಂದು ಹೆಮ್ಮೆಯ ವಿಷಯವನ್ನು ತಮ್ಮ ಹತ್ರ ಹಂಚಿಕೊಳ್ಳುತ್ತಾ ಬೆಳಿಗ್ಗೆಯಿಂದ ಸತತವಾಗಿ ಕಾಂಪಿಟೇಷನ್ ನಡೀತಾ ಇದೆ. 6 ಸ್ಟೇಜ್ಗಳನ್ನು ಹಾಕಿದ್ದೇವೆ. 6 ಸ್ಟೇಜ್ಗಳು ಮತ್ತು ವಿಶೇಷವಾಗಿ ನಾವಲ್ಲಿ ಮೇನ್ ಸ್ಟೇಜ್ ಮೇಲೇನೂ ಸಹ 2 ಪಂಗಡಗಳನ್ನು ಸ್ಪರ್ಧೆಗಳನ್ನು ನಡೆಸ್ತಾ ಇದ್ದೇವೆ. ಒಟ್ಟು 8 ಸ್ಟೇಜ್ಗಳನ್ನು ಉಪಯೋಗಿಸಿಕೊಂಡು ಮಾಡ್ತಾ ಇದ್ದೇವೆ. ನಾವಲ್ಲಿ ನಾಳೆ ಮಧ್ಯಾಹ್ನ 12 ಗಂಟೆಗೆ ಪ್ರಶಸ್ತಿಗಳನ್ನು, ಬಹುಮಾನಗಳನ್ನು ವಿತರಿಸ್ತಾ ಇದ್ದೇವೆ.
Hello. Next competitor, Shobha. Be ready. Shobha.
ಸಾಗರ ನಗರಸಭೆ ವತಿಯಿಂದ ವಿಶ್ವ ಪರಿಸರದ ದಿನದ ಪ್ರಯುಕ್ತ ರಾಮನಗರ ಉದ್ಯಾನವನದಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ನಗರಸಭಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಹಾಗೂ ಉಪಾಧ್ಯಕ್ಷೆ ಸವಿತಾ ವಾಸು ಹಾಗೂ ನಗರಸಭೆ, ಅರಣ್ಯ ಇಲಾಖೆ ಅಧಿಕಾರಿಗಳು, ಸ್ತ್ರೀಶಕ್ತಿ ಸಂಘದ ಸದಸ್ಯರು ಈ ಸಂದರ್ಭ ಹಾಜರಿದ್ದರು.
ಮಾಡಿ. ಬನ್ನಿ ಬನ್ನಿ, ವುಮೆನ್ ಫಾರ್ ಟ್ರೀಸ್ ನೀವೇ ಮಾಡಬೇಕು. ಬನ್ನಿ ಉಪಾಧ್ಯಕ್ಷ, ನೀವು ಹೇಳ್ಕೊಳ್ಳಿ.
ಅಲ್ಲ, ಕೈಯಲ್ಲಿ ಹಾಕಿ.
ಆ ಕಡೆ ಒಂದು ಗಿಡ ಇದೆಯಲ್ಲ,
ಕೈಯಲ್ಲಿ ಒಂದು ಹಾಕಿ ಮಾಡಿ.
ಒಂದು ನೆಡ್ಲಿ ಎಲ್ಲ.